ಸಿಡಿಲೊಡನೆ ಕಾದುವಂಗೆ ಕೊಡೆಯೊಂದು ಮರೆಯೇ, ಸಿಡಿಲೊಡನೆ ಕಾದುವಂಗೆ ಕೊಡೆಯೊಂದು ಮರೆಯೇ, ಪರ್ವತವ ಹೊರುವವಂಗೆ ಸಿಂಬೆಯೊಂದು ಸಹಾಯವೇ, ಪರ್ವತವ ಹೊರುವವಂಗೆ ಸಿಂಬೆಯೊಂದು ಸಹಾಯವೇ. ಸಕ್ಕರೆಯ ಸವಿಯುವುದಕ್ಕೆ ಬೇರೊಂದು ಪದಾರ್ಥವೇ, ಸಕ್ಕರೆಯ ಸವಿಯುವುದಕ್ಕೆ ಬೇರೊಂದು ಪದಾರ್ಥವೇ. ಗುಹೇಶ್ವರನ ಅರಿಯುವುದಕ್ಕೆ ಕುರುಹು ಮುನ್ನೇಕೆ, ಗುಹೇಶ್ವರನ ಅರಿಯುವುದಕ್ಕೆ ಕುರುಹು ಮುನ್ನೇಕೆ. ಸಿಡಿಲೊಡನೆ ಹೋರಾಡುವವನಿಗೆ ಒಂದು ಕೊಡೆ ರಕ್ಷಣೆ ನೀಡಲು ಸಾಧ್ಯವಿಲ್ಲ. ಏಕೆಂದರೆ ಸಿಡಿಲಿನ ಆರ್ಭಟಕ್ಕೆ ಕೊಡೆ ಪುಡಿ ಪುಡಿಯಾಗುತ್ತದೆ. ಮಹಾಗಾತ್ರದ ಮಹಾಭಾರದ ಪರ್ವತವನ್ನೇ ಹೊರಲು ಮುಂದಾದವನಿಗೆ ಸಿಂಬಿಯ ಸಹಾಯ ಮಾಡುತ್ತದೆಯೇ? ಎಷ್ಟೇ ಆಗಲಿ ಸಿಂಬಿ ಚಿಕ್ಕದು, ಪರ್ವತದ ಗಾತ್ರದ ಮುಂದೆ ಅದು ಏನೂ ಅಲ್ಲ. ಹಾಗೆಯೇ ಸಕ್ಕರೆಯ ಸಿಹಿಯನ್ನು ಸವಿಯುವುದಕ್ಕೆ ಬೇರೊಂದು ಪದಾರ್ಥದ ಸಹಾಯ ಮಾಡಲು ಸಾಧ್ಯವಿಲ್ಲ. ಅದರಂತೆ ಶಿವನನ್ನು ಅರಿಯುವುದಕ್ಕೆ ಬೇರೊಂದು ಸಂಕೇತದ ಸಹಾಯ ಬೇಕಿಲ್ಲ. ಅಂದರೆ ಬೇರೆ ಯಾವುದೇ ಸಹಾಯದ ಮೂಲಕ ಶಿವನನ್ನು ಅರಿಯುವುದು ಸಾಧ್ಯವಿಲ್ಲ. ತಾನೇ ತನ್ನಷ್ಟಕ್ಕೆ ಭಕ್ತಿಯ ಮೂಲಕ ಶಿವನನ್ನು ಅರಿಯಬೇಕು ಹೊರತು ಬೇರೆ ಸಹಾಯದ ಮೊರೆ ಹೋಗಬಾರದು ಎಂಬುದು ಇದು ಅಲ್ಲಮರ ಅಭಿಪ್ರಾಯವಾಗಿದೆ. ಸಾವ ಜೀವಕ್ಕೆ ಗುರು ಬೇಡ, ಸಾಯದ ಜೀವಕ್ಕೆ ಗುರು ಬೇಡ. ಗುರುವಿಲ್ಲದೆ ಕೊಡಲು ಬಾರದು, ಇನ್ನಾವ ಠಾವಿಂಗೆ ಗುರು ಬೇಕು. ಸಾವ ಜೀವ ಸಂಬಂಧದ ಠಾವ ತೋರಬಲ್ಲಡೆ ಆತನೇ ಗುರು ಗುಹೇಶ್ವರ. ಸಾವ ಜೀವ ಸಂಬಂಧದ ಠಾವ ತೋರಬಲ್ಲಡೆ ಆತನೇ ಗುರು ಗುಹೇಶ್ವರ, ಗುರು ಗುಹೇಶ್ವರ. ಸಾಯುವ ಜೀವಕ್ಕೆ ಗುರು ಬೇಕಿಲ್ಲ, ಸಾಯದ ಜೀವಕ್ಕೂ ಗುರು ಬೇಕಿಲ್ಲ. ಆದರೆ ಗುರುವಿಲ್ಲದೆ ಕೂಡಲು ಬಾರದು, ಹಾಗಾದರೆ ಇನ್ನಾವುದಕ್ಕೆ ಗುರು ಬೇಕು? ಸಾವು ಮತ್ತು ಜೀವನದ ಸಂಬಂಧದ ನೆಲೆಯನ್ನು ಯಾರು ತೋರಿಸಿಕೊಡುತ್ತಾನೋ ಅವನೇ ಗುರು. ಗುರುವಿನ ಮಹತ್ವವನ್ನು ಅಲ್ಲಮ ಪ್ರಭುವು ಈ ವಚನದ ಒಂದು ವಾಕ್ಯದಲ್ಲಿ ಖಚಿತಪಡಿಸಿಕೊಂಡಿದ್ದಾರೆ. ಸಾರಾಯದ ನಿಜವನ್ನು ತಿಳಿಸುವ ಗುರು ಯಾರಾದರೇನು ಎಂದು ಸರ್ವಜ್ಞರು ಕೂಡ ಈ ಮಾತನ್ನು ಹೇಳುತ್ತಾರೆ. ಗುರು ಯಾರಾದರೂ ಅವನು ಗುರುವಾಗಲು ಅರ್ಹತೆ ಹೊಂದಿರಬೇಕು. ಗುರುವಿನ ಮಾರ್ಗದರ್ಶನವಿಲ್ಲದೆ ನಡೆದುಕೊಳ್ಳಲು ಸಾಧ್ಯವಿಲ್ಲ. ಯಾವನು ಸಾವು ಮತ್ತು ಜೀವನದ ಸಂಬಂಧದ ರಹಸ್ಯವನ್ನು ತಿಳಿದುಕೊಳ್ಳಬಲ್ಲವನೋ ಅವನೇ ನಿಜವಾದ ಗುರು.
ಸತ್ತು ಮುಂದೆ ದೇವರ ಕೂಡಿಹೆನೆಂಬಿರಿ, ಸಾಯದ ಮುನ್ನ ಸತ್ತಿಪ್ಪಿರಿ. ಎಂತಯ್ಯ ನಿಮ್ಮ ಲಿಂಗೈಕ್ಯದ ಪರಿ, ಎಂತಯ್ಯ ನಿಮ್ಮ ಪ್ರಮಥರ ಪರಿ. ಅಂಗದ ವ್ಯವಸ್ಥೆ ಇಲ್ಲದೆ ಲಿಂಗದ ಅವ್ಯವಸ್ಥೆ ಯಾರಿಗೂ ಇಲ್ಲ ಗುಹೇಶ್ವರ. ಅಂಗದ ವ್ಯವಸ್ಥೆ ಇಲ್ಲದೆ ಲಿಂಗದ ಅವ್ಯವಸ್ಥೆ ಯಾರಿಗೂ ಇಲ್ಲ ಗುಹೇಶ್ವರ. ಲಿಂಗದ ಪರಿಕಲ್ಪನೆಯ ಟೀಕೆ ಇಲ್ಲಿ ಇದೆ. ಸತ್ತ ಮೇಲೆ ಲಿಂಗೈಕ್ಯರಾಗುತ್ತೇವೆ ಅಥವಾ ದೇವರನ್ನು ಕೂಡಿಕೊಳ್ಳುತ್ತೇವೆ ಎಂದವರೆಲ್ಲ ಸಾಯುವ ಮೊದಲೇ ಸತ್ತಿರುತ್ತಾರೆ. ಲಿಂಗೈಕ್ಯರಾಗುವುದರೆಂದರೆ ಹೇಗೆ, ಏನು? ಶಿವಭಕ್ತರು ಈ ರೀತಿ ಭಾವಿಸುವುದು ಸರಿಯೇ? ಅಂಥವರಲ್ಲಿ ಕೇವಲ ದೇಹದ ಅವ್ಯವಸ್ಥೆ ಅರಿವಿರುವುದಲ್ಲದೆ ಶಿವನ ಬಗ್ಗೆ ಯಾವ ಅರಿವೂ ಇರುವುದಿಲ್ಲ. ಸತ್ತ ಮೇಲೆ ಶಿವನನ್ನು ಸೇರಿಕೊಳ್ಳುತ್ತೇವೆಂಬುದು ಕೇವಲ ಭ್ರಮೆ. ಅಂಥವರ ಬದುಕಿರುವಾಗಲೇ ಸತ್ತಿರುತ್ತಾರೆ. ದೇಹ ವ್ಯಾಮೋಹದಲ್ಲಿ ಮುಳುಗಿರುವ ಅವರೆಲ್ಲ ಶಿವನ ಬಗ್ಗೆ ತೀರಾ ಅಜ್ಞಾನವಾಗಿರುತ್ತಾರೆ ಎಂಬುದು ಇದು ಅಲ್ಲಮಪ್ರಭುಗಳ ಅಭಿಪ್ರಾಯ. ಈ ವಚನದ ಸಾರಾಂಶ.